ಕನಿಷ್ಠ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಯ್ತಲ್ಲ, ಧ್ವನಿ ಎತ್ತಿದ್ರ? ಅಪ್ಪರ್ ಭದ್ರಾಗೆ ಫಂಡ್ ಬಂತ? ಬರಲಿಲ್ಲ. ಅಪ್ಪರ್ ಕೃಷ್ಣಗೆ ಬರಲಿಲ್ಲ. ಮೇಕೆದಾಟುಗೆ ಪರ್ಮಿಷನ್ ಕೊಟ್ಟು ಫಂಡ್ಸ್ ಕೊಟ್ರಾ? ಕೊಡಲಿಲ್ಲ. ಸ್ಟೇಟ್ ಡಿಸಾಸ್ಟರ್ ರಿಲೀಫ್ ಫಂಡ್ ಬಂತ? ಬರಲಿಲ್ಲ. ನ್ಯಾಷನಲ್ ಡಿಸಾಸ್ಟರ್ ರಿಲೀಫ್ ಫಂಡ್ ಬಂತ? ಬರಲಿಲ್ಲ. ಮೆಟ್ರೋ ಎಕ್ಸ್ಪ್ಯಾನ್ಷನ್ ಕಾಸು ಬಂತ? ಇರಲಿಲ್ಲ. ಸಬ್ಬರ್ಬನ್ಗೆ ಇಲ್ಲ. ಸಿಲಿಕಾನ್ ಸಿಟಿಗೆ ಇನ್ವೆಸ್ಟ್ಮೆಂಟ್ ಬಂತ? ಇರಲಿಲ್ಲ. ಇವತ್ತು ಅಮೇರಿಕಾದಲ್ಲಿ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾಗಿದ್ದಾರೆ. ಇವತ್ತು ಅದಕ್ಕೆ ಪ್ಯಾರಲಲ್ ಆಗಿ ಡಿ ಹೊಡೆಯೋ ತಾಕತ್ತಿದ್ರೆ ಅದು ನಮ್ಮ ಬೆಂಗಳೂರಿಗೆ. ಇನ್ವೆಸ್ಟ್ಮೆಂಟ್ ಬಗ್ಗೆ ಯೋಚನೆ ಮಾಡಿದ್ರ? ಮಾಡಲಿಲ್ಲ. ಗಾರ್ಡನ್ ಸಿಟಿ, ಸಿಲಿಕಾನ್ ಸಿಟಿನ ನೆಗ್ಲೆಕ್ಟ್ ಮಾಡಿದ್ರಿ. ಇವತ್ತು ಯಾವುದಕ್ಕೆ ಕಾಸು ಕೊಟ್ಟಿದ್ದೀರಾ? ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ ಐದೂವರೆ ಸಾವಿರ ಕೋಟಿ ಕೊಡಿ ಅಂತ ಹೇಳಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾನೆ ಇಲ್ಲ. ಅದನ್ನೆಲ್ಲ ಪಕ್ಕಕ್ಕಿಡೋಣ. ಕರ್ನಾಟಕದಿಂದ ರಾಜ್ಯಸಭಾ ಮೆಂಬರ್ ಆಗಿರೋ ಗೌರವಾನ್ವಿತ ನಿರ್ಮಲಾ ಸೀತಾರಾಮನ್ ಮೇಡಮ್ಜಿ, ನಿಮಗೆ ಕನ್ನಡ ಬರುತ್ತೆ ಅಂತ ಭಾವಿಸಿದ್ದೀನಿ. ನೀವು ಕರ್ನಾಟಕದಿಂದ ಓದೋರು. ನಾನು ನಿಮ್ಮ ಭಾಷಣ ನೋಡುವಾಗ ಒಬ್ಬ ಕನ್ನಡಿಗನಾಗಿ ನಿಮ್ಮ ಬಗ್ಗೆ ನನಗೆ ಗೌರವ ಆವತ್ತೂ ಇದೆ, ಇವತ್ತೂ ಇದೆ, ಯಾವತ್ತೂ ಇರುತ್ತೆ. ಆದರೆ ನೀವು ಕನ್ನಡದಲ್ಲಿ ಭಾಷಣ ಸ್ಟಾರ್ಟ್ ಮಾಡಿ ಕರ್ನಾಟಕಕ್ಕೆ ಆದ್ಯತೆ ಕೊಡಬೇಕಾಗಿತ್ತು. ತಾವು ಕೊಡಲಿಲ್ಲ, ತಾವು ಫೇಲ್ ಆದ್ರಿ. ಅಟ್ಲೀಸ್ಟ್ ಕರ್ನಾಟಕದ ಋಣ ಆದರೂ ತೀರಿಸ್ಬೇಕಲ್ವ ಮೇಡಮ್? ಋಣ ತೀರಿಸ್ಬೇಕಲ್ಲ. ಇಲ್ಲಿಂದ ಎಲೆಕ್ಟಾಗಿ ಹೋಗಿದ್ದೀರಾ, ಅದಿಲ್ಲ. ಇದ್ರ ಬಗ್ಗೆ ರಾಜ್ಯಸಭೆ, ಲೋಕಸಭೆ ಮೆಂಬರ್ಸ್ಗೆ ನಿರ್ಮಲಾ ಸೀತಾರಾಮನ್ ಅವ್ರನ್ನಾಗಲಿ, ನರೇಂದ್ರ ಮೋದಿಜಿಯವ್ರನ್ನಾಗಲಿ ಪ್ರಶ್ನೆ ಮಾಡೋ ತಾಕತ್ತು ಯಾವ ಸಂಸದರಿಗೂ ಇಲ್ಲ. ಅವ್ರ ಮುಂದೆ ನಿಂತ್ಕೊಳ್ಳೋಕ್ಕೂ ಇವ್ರಿಗೆ ಭಯ. ಲೋಕಸಭೆ, ರಾಜ್ಯಸಭೆ ಮೆಂಬರ್ಸ್ ಎಲ್ಲ ಇದ್ರಲ್ಲ ಸರ್, ಕನಿಷ್ಠ ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಯ್ತಲ್ಲ, ಧ್ವನಿ ಎತ್ತಿದ್ರ?